ಏನಿವತ್ತು ಡಿಸೆಂಬರ್ ತಿಂಗಳ ಕೊನೆಯ ವರ್ಷದ ಡಿಸೆಂಬರ್ ತಿಂಗಳಲ್ಲಿ ಧವಳಗಿರಿ ಚಂದ್ರಣ್ಣ ಅವರ ಕಚೇರಿಯಲ್ಲಿ ಪದಗ್ರಹಣ ಕಾರ್ಯಕ್ರಮ ನಡೀತು. ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಸಂದ್ರ ವಾರ್ಡ್ನ ಜೆಡಿಎಸ್ ಅಧ್ಯಕ್ಷ ಆಗಿ ನನ್ನನ್ನು ಇವತ್ತು ಸಮಿತಿ ಆಯ್ಕೆ ಮಾಡಿದೆ. ಶ್ರೀಯುತ ರಾಜ್ಯ ಉಪಾಧ್ಯಕ್ಷರಾದಂಥ ಅಂದಾನಪ್ಪಣ್ಣವರು ಹಾಗೂ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂಥ ಮುನ್ಸಾಮಣ್ಣವರು, ನಿಕಟಪೂರ್ವ ಚಿಕ್ಕಸಂದ್ರ ವಾರ್ಡ್ನ ಅಧ್ಯಕ್ಷರಾದಂಥ ಚಂದ್ರಣ್ಣ ಅವರು, ಧವಳಗಿರಿ ಚಂದ್ರಣ್ಣ ಅವರು ಹಾಗೂ ಮುದ್ದನಮೇಗೌಡರು ಹಾಗೂ ಕೆಲವು ಹಲವಾರು ಮುಖಂಡರು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಏನು ನನಗೆ ಚಿಕ್ಕಸಂದ್ರ ವಾರ್ಡ್ನ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷವನ್ನು ಬಲವಾಗಿ ಭದ್ರವಾಗಿ ಚಿಕ್ಕಸಂದ್ರ ವಾರ್ಡ್ನಲ್ಲಿ ಕಟ್ಟಬೇಕು, ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಬೇಕು. ಆದ್ದರಿಂದ ಈ ಸಂಕ್ರಾಂತಿ ಹಬ್ಬ ಕಳೆದ ನಂತರ ನಮ್ಮ ಏನು ಪ್ರತಿ ಒಂದು ಬೂತ್ ಅಧ್ಯಕ್ಷರಿದ್ದಾರೆ ಹಾಗೂ ನಮ್ಮ ಈ ವಾರ್ಡ್ನ ಇನ್ನೂ ಏನು ಕಮಿಟಿ ಮಾಡಬೇಕು, ಇವೆಲ್ಲ ಮಾಡಿ ಬೂತ್ ಮಟ್ಟದಲ್ಲಿ ತಳಮಟ್ಟದಿಂದ ಜೆಡಿಎಸ್ ಪಕ್ಷನ ಕಟ್ಟುವಂಥ ಕೆಲಸ ಮಾಡ್ತೀವಿ.